Very first guts health tips ಒಂದು ಅಂತ ಅಂದರೆ ಲ್ಯೂಕ್ ವಾರ್ಮ್ ಅಂತ ಕರಿತೀವಿ. ಬೆಚ್ಚನೆಯ ನೀರು, ಬಿಸಿ ಬಿಸಿಯಾದ ನೀರು ಅಂತಲ್ಲ, ಸ್ವಲ್ಪ ಬೆಚ್ಚನೆಯ ನೀರನ್ನು ಅಟ್ಲೀಸ್ಟ್ ಒಂದು ಕಾಲು ಲೀಟ್ರು, ಸಾಧ್ಯ ಇದ್ದರೆ ಒಂದು ಮುನ್ನೂರು ಮುನ್ನೂರೈವತ್ತು ಎಮ್ ಎಲ್ವರೆಗೂ ಬೆಳಗ್ಗೆ ಎದ್ದು ಕೂಡಲೇ ಬ್ರಷ್ ಮಾಡ್ತೀರಾ, ಫ್ರೆಶ್ ಆಗ್ತೀರಾ, ಆದ ಕೂಡಲೇ minimum two fifty to three fifty M L ನೀರನ್ನು ಕುಡಿಬೇಕು, ಲ್ಯೂಕ್ ವಾರ್ಮ್ ವಾಟರ್. ಮತ್ತು ಇದಕ್ಕೆ ಸ್ವಲ್ಪ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ. ಎಲ್ಲೋ ಜರ್ನಿಗೆ ಹೋಗ್ತಾ ಇದ್ದೀರಾ, ಆ ಟೈಮಲ್ಲಿ ನಿಮಗೆ ಎಲ್ಲೋ ಯೂರಿನಲ್ ಸಿಗೋದಿಲ್ಲ, ಆ ಟೈಮಲ್ಲೆಲ್ಲ ಬಿಡ್ಬೋದು. ಎಕ್ಸಾಮ್ ಹಾಲ್ಗೆ ಹೋಗ್ತಾ ಇದ್ದೀರಾ, ಅವಾಗ ನೀವು ನೀರು ಕುಡ್ಕೊಂಡು ಹೋದರೆ ಎಕ್ಸಾಮ್ ಹಾಲಲ್ಲಿ ನಿಮಗೆ ಮೂರು ಅವರ್ ಕುತ್ಕೊಳ್ಳೋಕ್ಕಾಗೋದಿಲ್ಲ, ಅಂಥ ಟೈಮಲ್ಲಿ ಬಿಡ್ಬೋದು. ಈತಕ್ಕೆ ಈ ಥರ ಕೆಲವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಪ್ಲೈ ಮಾಡಿಕೊಂಡು ಸಾಮಾನ್ಯ ಅವಧಿಯಲ್ಲಿ ಲ್ಯೂಕ್ ವಾರ್ಮನ್ನು ಇನ್ನೂರ ಐವತ್ತರಿಂದ ಮುನ್ನೂರ ಐವತ್ತು ಎಮ್ ಎಲ್ವರೆಗೂ, ಸಾಧ್ಯ ಇದ್ದರೆ ಫೋರ್ ಹಂಡ್ರೆಡ್ ಎಮ್ ಎಲ್ವರೆಗೂ. ಲ್ಯೂಕ್ ವಾರ್ಮ್ ಅಂದರೆ ಇನ್ನೇನಿಲ್ಲ, ಬೆಚ್ಚನೆಯ ನೀರು, ಪ್ಲೇನ್ ನೀರು, ಬೆಚ್ಚ ಬೆಚ್ಚಗಿರಬೇಕು, ಕುಡಿಬೇಕು. ಅದು ಕುಡಿಯೋದ್ರಿಂದ ಇಲ್ಲಿ ಗಟ್ ಸಿಸ್ಟಮ್ ಮ್ಯಾಕ್ಸಿಮಮ್ ಅದೇನಾಗುತ್ತೆ, ಡಿಟಾಕ್ಸ್ ಆಗ್ತಾ ಬರುತ್ತೆ, ಕ್ಲೀನ್ ಆಗ್ತಾ ಬರುತ್ತೆ. ನಂಬರ್ ಟೂ ಬೆಸ್ಟ್ ಹ್ಯಾಬಿಟ್ ಅಂತಂದರೆ ಡಿಟಾಕ್ಸ್ ಟೀ ಅಂತ. ಅದರ ಆಚೆಗೂ ಇನ್ನೂ ಏನೋ ನಿಮಗೆ ಒಂಥರ ಆ್ಯಸಿಡಿಟಿ ಟೈಪ್ ಆಗ್ತಾ ಇದೆ, ಇನ್ನೇನೋ ಸ್ವಲ್ಪ ನಿಮಗೆ ಟಾಕ್ಸಿಕ್ ಫೀಲ್ ಆಗ್ತಾ ಇದೆ, ತೇಗಗಳು ಬರ್ತಾ ಇದೆ, ಇದ್ಯಾಕೋ ಸ್ಟ್ರಾಂಗ್ ಇಲ್ಲ ಅಂತ ಗೊತ್ತಾಗತ್ತೆ ಮನುಷ್ಯನಿಗೆ. ಹಾಗನ್ನಿಸಿದಾಗ ವೆರಿ ಸಿಂಪಲ್ ಡಿಟಾಕ್ಸ್ ಟೀ ಅಂತ ಇದೆ. ಒಂದು ಲೀಟ್ರ್ ನೀರು ತೆಗೆದುಕೊಂಡು ಕುದಿಯಬೇಕು. ಅದು ಕುದೀತಾ ಬಂದಾಗ ಏನಿಲ್ಲ, ಸಿಂಪಲ್ಲಾಗಿ ಜೀರಿಗೆ, ಕುಮಿನ್ ಅಂತ ಕರಿತೀವಿ, ಜೀರಿಗೆ, ಕೊರಿಯಂಡರ್ ಕೊತ್ತಂಬರಿ ಆ್ಯಂಡ್ ಫೆನಲ್. ಈ ಸೋಂಪಿನ ಕಾಳು ಹೋಟೆಲ್ಗಳಲ್ಲೆಲ್ಲ ಊಟ ಆದಮೇಲೆ ಬಾಯಿಗೆ ಹಾಕೋ ಬರ್ತೀವಲ್ಲ, ಸೋಂಪಿನ ಕಾಳು, ಅದು ಫೆನಲ್. ಈ ಮೂರು ಒಂದು ಅರ್ಧ ಅರ್ಧ ಚಮಚ ಇದಕ್ಕೆ ಹಾಕಿ, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಕೊತ್ತಂಬರಿ, ಅರ್ಧ ಚಮಚ ಫೆನಲ್ ಹಾಕಿ ಕುದಿಸಿ, ಕುದಿಸ್ಬೇಕು ಇನ್ನೊಂದು ಐದು ನಿಮಿಷ ಕುದಿಸಿ ಸ್ವಲ್ಪ ಹೊತ್ತು ಬಿಟ್ಟು ಅದು ಬೆಚ್ಚಗಾದಾಗ, ಬಿಸಿ ಬಿಸಿ ಅಲ್ಲ, ಬೆಚ್ಚಗಾದಾಗ ಒಂದು ಫ್ಲಾಸ್ಕಿಗೆ ತುಂಬಿಟ್ಕೊಳ್ಳೋದು. ಒಂದು ಮುಕ್ಕಾಲು ಲೀಟ್ರ್ ಆಗಿರುತ್ತೆ, ಒಂದು ಕಾಲು ಲೀಟ್ರು ಅಥವಾ ಎಂಟುನೂರು ಎಮ್ ಎಲ್ ಅಂತೂ ಇರುತ್ತೆ. ಆ ಎಂಟುನೂರು ಎಮ್ ಎಲ್ ಒಂದು ಲೀಟ್ರ್ ಬಾಟ್ಲ್ ಇಟ್ಕೊಂಡು ಅದಕ್ಕೆ ಈ ಇದೆಲ್ಲ ಕಾಳನ್ನು ಸೋಸಿ ನೀಟಾದ ನೀರು ಹಾಕೋತೀರ. ಆ ನೀರು ಸಣ್ಣ ಕಷಾಯ ಥರ ಇದೆ, ಟೀ ಥರ ಇರುತ್ತೆ. ಅದು ತುಂಬ ಕಹಿ ಇಲ್ಲ, ತುಂಬ ಇರಿಟೇಬಲ್ ಆಗಿರಲ್ಲ, ಆರಾಮಾಗಿ ಕುಡಿಬೋದು ಅನ್ನುವಷ್ಟು ಒಂದು ತೀರ್ಥದ ಥರ ಚೆನ್ನಾಗೇ ಇರುತ್ತೆ. ಅದೇನು ನಾಟ್ ನಿಮಗೆ ಇದೇನು ದೊಡ್ಡ ವಿಚಿತ್ರವಾದ ಮೆಡಿಸಿನ್ ಥರ ಇರಲ್ಲ. ಹಾಗಾಗಿ ಅದನ್ನು ತುಂಬಿಟ್ಕೊಂಡು ನಿಮಗೆ ಖುಷಿ ಖುಷಿಯಾದಾಗ ನಾಲ್ಕು ಸರಿ ನೀರು ಕುಡಿತಿದ್ದೀರಾ ಅಂದರೆ ಒಂದು ಎರಡು ಸರಿ ನೀರು ಕುಡೀರಿ, ಒಂದು ಎರಡು ಸರಿ ಮಧ್ಯದಲ್ಲಿ ಇದು ಕುಡಿತಾ ಇರಿ. ಬೆಳಿಗ್ಗೆ ಆರಂಭ ಆಗಿದ್ದು ಏಳು ಎಂಟು ಗಂಟೆಯಿಂದ ಸಂಜೆ ಐದು ಆರು ಗಂಟೆವರೆಗೂ ಆ ಲೀಟ್ರನ್ನ ಖಾಲಿ ಮಾಡಿದ್ರೆ ಸಾಕು. ಮಧ್ಯ ಮಧ್ಯ ನೀವು ನೀರು ಕುಡೀರಿ, ಊಟ ಮಾಡಿರಿ, ತಿಂಡಿ ತಿನ್ನಿರಿ, ಯಾವುದಕ್ಕೂ ನಿಮಗೆ ರಿಸ್ಟ್ರಿಕ್ಷನ್ ಇಲ್ಲ. ನೀರಿನ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ instead of water you take this detox tea ತಗೊಂಡ್ರಿ ಅಂದರೆ ಈ ಗಟ್ ಸಿಸ್ಟಮ್ ತುಂಬ ಚೆನ್ನಾಗತ್ತೆ. ಹ್ಯಾಬಿಟ್ ತ್ರೀ ಹ್ಯಾಬಿಟ್ ತ್ರೀ ಅನ್ನೋದು, ಈಗ ನಾನು ಹಾಸ್ಟೆಲಲ್ಲಿ ಇದ್ದೀನಿ, ಪಿ ಜಿಯಲ್ಲಿ ಇದ್ದೀನಿ, ಎಲ್ಲೋ ಇದ್ದೀನಿ, ನಾನೆಲ್ಲಿ ಡಿಟಾಕ್ಸ್ ಟೀ ಮಾಡ್ಕೊಳ್ಳಿ, ನನ್ನ ಕೈಲಿ ಆಗಲ್ಲ ಅನ್ನೋರಿಗೆ ಸಿಂಪಲ್ ತ್ರಿಫಲ ಚೂರ್ಣ ಅಂತ ಸಿಗತ್ತೆ.
ಇದು Baidyanath brand, Himalayan brand, Patanjali brand, multiple ಬ್ರ್ಯಾಂಡಲ್ಲಿ, ಇದೇ ಬ್ರ್ಯಾಂಡ್ ಅಂತಲ್ಲ, ಎನಿ ಬ್ರ್ಯಾಂಡಲ್ಲಿ ನೀವು ತ್ರಿಫಲ ಚೂರ್ಣ ಅಂತ ಸಿಗುತ್ತೆ. ಏನು ತುಂಬ ಕಾಸ್ಟ್ ಇಲ್ಲ, ಅರ್ಧ ಕೆ ಜಿಗೆ ಒಂದು ನೂರು ನೂರೈವತ್ತು ರೂಪಾಯಿ ಇರುತ್ತೆ ಅಷ್ಟೇ. ಇದು ಅರ್ಧ ಕೆ ಜಿ ತೊಗೊಂಡ್ರೆ ಒಂದು ಎರಡು ತಿಂಗಳು, ಒಂದೂವರೆ ತಿಂಗಳವರೆಗೂ ಬರುತ್ತೆ. ಒಂದು ಅರ್ಧ ಚಮಚ ಈ ಪುಡಿಯನ್ನು, ತ್ರಿಫಲ ಅಂದರೆ ಅಲ್ಲಿ ಏನು ಚಿತ್ರದಲ್ಲಿ ತೋರಿಸ್ತೀವಲ್ಲ ಆ ಥರ ಫಲಗಳು, ಹಣ್ಣು, ಕಾಡು ಲಿಂಬೆಕಾಯಿ, ಕಾಡು ನೆಲ್ಲಿಕಾಯಿ ಅವೆಲ್ಲ ಇರುತ್ತೆ. ಒಂದು ಮೂರು ಪದಾರ್ಥಗಳು ಇಲ್ಲಿ ಕೊಟ್ಟಿದ್ದೀನಿ ಅದರ ಡೀಟೇಲ್ಸನ್ನು. ಆ ಮೂರು ಪದಾರ್ಥಗಳನ್ನು ಒಂದು ಸ್ವಲ್ಪ ಒಂದು ಹಂಡ್ fifty to hundred M L ಬೆಚ್ಚಗಿನ ನೀರಿನಲ್ಲಿ ಕಲಸಿಕೊಂಡು ಕದಡಿ ರಾತ್ರಿ ಮಲಗೋದಕ್ಕೆ ಒಂದು ಹತ್ತು ಇಪ್ಪತ್ತು ನಿಮಿಷ ಇದ್ದಾಗ ಕುಡಿದು ಮಲಗಿಬಿಟ್ರೆ ಆಯಿತು. ಈ Guts System ತುಂಬ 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 ಇಂಪ್ರೂವ್ ಆಗುತ್ತೆ. And best habit four, two hours early meal before sleep. ಮಲಗೋದಕ್ಕೆ ಎರಡು ಅವರ್ ಮೊದಲು ನಿಮ್ಮದು ಊಟ ಆಗಬೇಕು. ಮಲಗೋದೇ ನಾವು ಸಜೆಸ್ಟ್ ಮಾಡೋದು ಮ್ಯಾಕ್ಸಿಮಮ್ ಲೆವೆನ್ ಅಂತ. ಆಗ್ತಾನೆ ಇಲ್ಲ ಅಂದರೆ ನೀವು ಟೆನ್ ಆಗಿದೆ, ಟ್ವೆಲ್ ಆಗುತ್ತೆ ಅಂದರೆ ಟೆನ್ಗೆ ಊಟ ಮಾಡಿ. ಈಗಿನ ಲೈಫ್ ಸ್ಟೈಲ್ ಚೇಂಜ್ ಇದೆ, but Ayurveda suggest at least ಒಂಬತ್ತು ಗಂಟೆ ಒಳಗೆ ಮಲಗು ಅಂತ ಹೇಳುತ್ತೆ. ಬಟ್ ಆಗಲ್ಲ, ಇವತ್ತಿನ ಬದುಕಿನ ಶೈಲಿ ಒಳಗೆ ನಮ್ಮದು ಪೋಸ್ಟ್ಪೋನ್ ಆಗಿದೆ ಲೈಫು. ಹಾಗಾಗಿ ಯಾವಾಗ ಮಲಗ್ತೀರಾ ಆ ಮಲಗುವ ಎರಡು ಗಂಟೆ ಮೊದಲು ಊಟ ಆಗಬೇಕು. ಯಾಕಂದರೆ digestive process more or less complete ಆಗಬೇಕು. ನೀವು ಬೆಳಿಗ್ಗೆ ಎದ್ದಾಗ ಡ್ರೌಸಿ ಡ್ರೌಸಿ ಇರುತ್ತೆ, ನಿಮಗೆ ಎದ್ದೇಳಕ್ಕೆ ಮನಸ್ಸಾಗ್ತಾ ಇರಲ್ಲ, ಒಂಥರ ಆಯಾಸ, ಸ್ವಲ್ಪ ಹೆಡ್ಡೇಕ್ ಈ ಥರ ಎಲ್ಲ ಆಗ್ತಾ ಇದೆ ಅಂತಂದರೆ ನೀವು ಫುಡ್ ಸರಿಯಾಗಿ ತಗೋತಿಲ್ಲ ಅಂತ ಅರ್ಥ. ಯಾಕೆ ಫುಡ್ ಸರಿಯಾಗಿ ತಗೊಳ್ಳಲ್ಲ ಅಂದರೆ ತಿಂತೀರಾ, ತಿಂತಿದ್ದಂಗೆ ಮಲಗ್ತೀರಾ, ಮಲಗಿದಾಗ ಇದು ಹೋಗಿ ಕುತ್ಕೊಳ್ಳುತ್ತೆ. ಅದು ಡೈಜೆಸ್ಟಿವ್ ಸಿಸ್ಟಮ್ನ ಒಂದು ಪ್ಯೂರ್ ಪಾರ್ಟ್ ಆಗದೆ ಡಸ್ಟ್ಬಿನ್ನಲ್ಲಿ ಕೂತೋರ್ ಥರ ಆಗುತ್ತೆ, ಕಸದ ಥರ ಆಗಿರುತ್ತೆ. ಆಹಾರ ಯಾವತ್ತು ಕಸ ಆಯಿತೋ ಕಸ ಇನ್ನೇನನ್ನು ಸೃಷ್ಟಿ ಮಾಡೋಕ್ಕೆ ಸಾಧ್ಯ, ಅನಾರೋಗ್ಯ ಸೃಷ್ಟಿ ಮಾಡೋಕ್ಕೆ ಸಾಧ್ಯ. That's why ಮಲಗುವ ಎರಡು ಗಂಟೆ ಮೊದಲು ಊಟ ಮಾಡಿ.